ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day 66. Yes, 90 days ಚಾಲೆಂಜಲ್ಲಿ day 66 days ನೋಡಿ, 66 ದಿನ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಆರೋಗ್ಯ ಇರಬೇಕು ನೋಡಿ, ಫಿಟ್ನೆಸ್ ಮಾಡ್ತಾ ಇರಬೇಕು, ಎಕ್ಸಸೈಸ್ ಮಾಡಿದ್ರೇ ನೋಡಿ ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು ಅಂತ. ಎಸ್, ಸ್ಟಾರ್ಟ್ ಮಾಡಿ, ದಯವಿಟ್ಟು ಎಕ್ಸಸೈಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಕೋರ್ ಸ್ಟ್ರೆಂತ್ ಮಾಡ್ತೀನಿ ನೋಡಿ. ಎಸ್, ಕೋರ್ ಸ್ಟ್ರೆಂತ್ ಇವತ್ತು ಜಾಸ್ತಿ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನಾನು. ಅದರ ಡೇಸ್ ಬರ್ತಾ ಇದೆ. ಎಸ್, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ <laughs> ಆ್ಯಕ್ಚುಲಿ. ಏನಕ್ಕೆಂದರೆ ನಾನು ಡೇ ಒನ್ನಲ್ಲಿ ಸ್ಟಾರ್ಟ್ ಮಾಡಿದಾಗ ತುಂಬ ಕೋರ್ ಹೆವಿ ಫ್ಯಾಟ್ ಪರ್ಸೆಂಟೇಜ್ ಬಾಡಿಲಿತ್ತು, ಇವಾಗ ಕಮ್ಮಿ ಆಗಿದೆ, ತುಂಬ ಖುಷಿ ಇದೆ. ಮಿರರ್ ಮುಂದೆ ನಿಂತ್ಕೊಂಡಾಗೆಲ್ಲ ನೋಡಿ, ನೀವು ಫಿಟ್ಟಾಗಿದ್ದಾಗ ಮಿರರ್ ಮುಂದೆ ನಿಂತ್ಕೊಂಡಾಗ ಅದು ಬೇರೆ ಸ್ಯಾಟಿಸ್ಫ್ಯಾಕ್ಷನ್ ನೋಡಿ ಅಲ್ವಾ. ಅದೇ ನೋಡಿ, ಅದಕ್ಕೆ ಎಕ್ಸಸೈಸ್ ಮಾಡಬೇಕು ಅನ್ನೋದು. ಆರೋಗ್ಯ ನೋಡ್ಕೋಬೇಕು, ಎಕ್ಸಸೈಸ್ ಮಾಡಬೇಕು, ಅದ್ರದ್ದು ಕರೆಕ್ಟಾಗಿ ಅದ್ರ ಜೊತೆಗೆ ಡಯಟ್ ಕೂಡ ಮಾಡಬೇಕು ನೋಡಿ. ಎಸ್, ದಯವಿಟ್ಟು ತುಂಬ ಜನ ವಾರ್ಮಪ್ ಎಕ್ಸಸೈಸ್ ಮಾಡಲ್ಲ, ವಾರ್ಮಪ್ ಮಾಡಿಕೊಂಡು ಆನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಅದೇ ಹೇಳ್ತಾ ಇರ್ತೀನಿ, ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಎವ್ರಿಡೇ ಸ್ಕ್ವಾಟ್ ಮಾಡಿ, ಸ್ಕ್ವಾಟ್ ಮಾಡಬೇಕು ನೋಡಿ. Lower body strength, hip mobility, movement ಅಂದರೆ ನಿಮ್ಗೆ ವೆಯ್ಟ್ಸ್ ಮಾಡಿದಾಗ ಕರೆಕ್ಟಾಗಿ ಬರೋಲ್ಲ ನೋಡಿ ತುಂಬ ಜನಕ್ಕೆ. ಈ ಥರ ಮೂಮೆಂಟ್ ಎವ್ರಿಡೇ ಮಾಡಿ ಸ್ಕ್ವಾಟ್, ಲೋವರ್ ಬಾಡಿ ಕೂಡ ಸ್ಟ್ರೆಂತ್ ಆಗುತ್ತೆ, ಅದ್ರ ಜೊತೆಗೆ ಸ್ಟ್ಯಾಮಿನಾ ಕೂಡ ಬಿಲ್ಡ್ ಆಗುತ್ತೆ. ಯಾಕಂದರೆ ಆ್ಯಕ್ಚುಲಿ ಸ್ಟ್ಯಾಮಿನಾ ಏನಕ್ಕೆ ಹೇಳ್ತೀನಿ ಅಂದರೆ, ಎನಿ ಸ್ಪೀಡ್ ಎಕ್ಸಸೈಸ್ ಮಾಡಿದಾಗ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ. ಅದರಲ್ಲಿ ಲೆಗ್ ಮಾಡಿದಾಗ ಇದಿಲ್ವ ನಿಮ್ಮದು more than heart rate level 160, 170 maximum ಹೋಗಿರುತ್ತೆ, 180ವರೆಗೂ. ಡಿಪೆಂಡ್ಸ್ ಆನ್ ಎಕ್ಸಸೈಸ್ ಯಾವ ಥರ ಏನು ಮಾಡಿರ್ತೀರ ಅನ್ನೋ. ಬಟ್ ಮಿನಿಮಮ್ ಮಾಡಿದ್ರೂ ಆಗುತ್ತೆ ನೋಡಿ. ಸ್ವಲ್ಪ ಬೇಸಿಕ್ ಮಾಡಿದ್ರು ಲೆಗ್ ಮಾಡಿದಾಗ ಹಾರ್ಟ್ ರೇಟ್ ಲೆವೆಲ್ ಹೈ ಆಗೇ ಆಗುತ್ತೆ. ಎಸ್, ಫಸ್ಟ್ ಎಕ್ಸಸೈಸ್ ಕೋರ್ ಸ್ಟ್ರೆಂತಲ್ಲಿ the Planck ನೋಡಿ, ಸಿಂಗಲ್ ಲೆಗ್. ನೋಡೋಕೆ ಸಿಂಗಲ್ ಲೆಗ್ 1 ಇಂಚ್ ಎತ್ತಬೇಕು, ಬಟ್ 1 ಇಂಚ್ ಫ್ಲೋರಿಂದ 1 ಇಂಚ್ ಎತ್ತಿದಾಗ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಬಟ್ ನೋಡೋಕೆ ಈಸಿ ಅನಿಸುತ್ತೆ, ಬಟ್ ಕೋರ್ ಸ್ಟ್ರೆಂತ್ <laughs> ಗೆಡ್ಡ ಗೆಡ್ಡ ಬಿಡುತ್ತೆ ನೋಡಿ. ಎಸ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಬ್ರೀತ್ ನಾರ್ಮಲ್ ಮಾಡಿ. ಈಚ್ ಲೆಗ್ ಈ ಕಡೆ ಒಂದು 20 ಎಷ್ಟಾಗುತ್ತೆ ಅಷ್ಟು 30 20 ಕೌಂಟ್ಸ್ ಮಾಡಿ, ಆ ಕಡೆ ಮಾಡಿ. ಆನಂತರ ಎರಡು ಕಾಲು ಒಟ್ಟಿಗೆ ಕೆಳಗಡೆ ಇಟ್ಕೊಂಡು ಹೋಲ್ಡ್ ಮಾಡಿ. ಎಸ್, ಗ್ಲೂಟ್ ಸ್ಕ್ವೀಸ್ ಮಾಡ್ಕೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಬ್ರೀತ್ ನಾರ್ಮಲ್ ನೋಡಿ. ಎಸ್, ಬ್ರೀತ್ ನಾರ್ಮಲ್ ಮಾಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಯಾವಾಗಲೂ ತುಂಬ ನೋಡಿ ಪ್ಲ್ಯಾಂಕಲ್ಲೇ ಇರುತ್ತೆ. ಶೋಲ್ಡರ್, ಎಲ್ಬೋ, ರಿಸ್ಟ್ ಒಂದು ಲೆವೆಲ್ಗೆ ಇರಬೇಕು ನೋಡಿ. ಎಸ್, ಕೋರ್ ನೋಡಿ ಅಷ್ಟು ಸುಲಭ ಅಲ್ಲ. <laughs> ವೇಟ್ ಟ್ರೈನಿಂಗ್ ಮಾಡಿಬಿಡ್ಬೋದು, ಕೋರ್ ಸ್ಟ್ರೆಂತು ಅಥವಾ ಬಾಡಿ ವೇಟ್ ಮಾಡೋದಿದೆಯಲ್ಲ ತುಂಬ ಕಷ್ಟ.
ಎಸ್, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಇಟ್ಕೊಳ್ಳಿ. ವರ್ಲ್ಡ್ ರೆಕಾರ್ಡ್ನ ಹಳೆ ವಿಡಿಯೋದಲ್ಲಿ ಹೇಳಿದರು 9 hour 30 minutes something. 9 hour 30 minutes ಅಂದರೆ ಏನು ಹೇಳಿ ಅಪ್ಪ. ಒಂದು ಕಡೆ ಮಲ್ಕೊಳಕ್ಕಾಗಲ್ಲ, ಒಂದು ಕಡೆ ಕುತ್ಕೊಳ್ಳೋಕ್ಕಾಗಲ್ಲ ನೋಡಿ. ನೋಡೋಕ್ಕೆ ಈಸಿಯಾಗಿರುತ್ತೆ, ಜಸ್ಟ್ ಹೋಲ್ಡ್ ಮಾಡೋಕ್ಕೆ ಫುಲ್ ನಡಗ್ಬಿಡುತ್ತೆ ಗೆಡೆ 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 ಅಂತ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಪ್ಲ್ಯಾಂಕ್ ಆಯಿತು. ಪ್ಲ್ಯಾಂಕ್ ಅಂದರೆ ಪ್ಲ್ಯಾಂಕೆಲ್ಲ ಒನ್ ಲೆಗ್ 1 ಇಂಚ್ ಎತ್ಕೊಳ್ಳಿ. ಅದಾದ ನಂತರ ರೈಟ್ ಲೆಗ್ ಲೆಫ್ಟ್ ಲೆಗ್ ಎರಡೂ ಮಾಡಿ, ಆನಂತರ ಎರಡು ಒಟ್ಟಿಗೆ ಹೋಲ್ಡ್ ಮಾಡ್ಕೊಂಡು ಮಾಡಿ. ಇದರಲ್ಲಿ ನೋಡ್ತಾ ಇದ್ದೆ, ಇದು ಎರಡು ಈ ಥರ ಮಾಡಿದಾಗ ಕಮ್ಮಿ ಪರ್ಸೆಂಟೇಜಲ್ಲಿ ವರ್ಕ್ ಆಗುತ್ತೆ ನೋಡಿ. ಈ ಥರ ಮಾಡಿದಾಗ ರೈಟ್ ಟು ಲೆಫ್ಟ್ ಈ ಥರ right hand right leg stretch ಮಾಡಿದಾಗ ಕಮ್ಮಿ ಪರ್ಸೆಂಟೇಜ್ ವರ್ಕ್ ಆಗುತ್ತೆ. ಬಟ್ ಅದೇ ನಿಮಗೆ ಅಪೋಸಿಟ್ ಮಾಡಿದಾಗ ಇದೆ ಅಲ್ವಾ, ಅದು ಬೇರೆ ಥರ ವರ್ಕ್ ಆಗುತ್ತೆ ನೋಡಿ. Right hand left leg stretch ಮಾಡಬೇಕು, ಇದು ಮೋರ್ ಎಫೆಕ್ಟಿವ್ ನೋಡಿ. Right hand left leg stretch ಮಾಡಿದಾಗ ಮೋರ್ ಎಫೆಕ್ಟಿವ್. ನೀವು right hand right leg stretch ಮಾಡಿದ್ರೆ ಅದು ಕಮ್ಮಿ ಪರ್ಸೆಂಟೇಜಲ್ಲಿ ಎಫೆಕ್ಟಿವ್ ಆಗಿರುತ್ತೆ. ಇದಿದೆಯಲ್ವಾ, ಎಸ್, ಅಷ್ಟಿಲ್ಲ. ರೈಟ್ ಹ್ಯಾಂಡ್ ಲೆಫ್ಟ್ ಲೆಗ್ ಇದೆ ನೋಡಿ, ಇದು ತುಂಬ ಎಫೆಕ್ಟಿವ್. ಅದಾದ ನಂತರ ಹೋಲ್ಡ್ ಕೂಡ ಮಾಡಿದ್ರೆ ಇದು ಇನ್ನೂ ನೆಕ್ಸ್ಟ್ ಲೆವೆಲ್ ನೋಡಿ. ಎಸ್, ಇದು ಈ ಥರ ಇದೆಯಲ್ವ, ರೈಟ್ ಲೆಗ್ ರೈಟ್ ಹ್ಯಾಂಡ್ ಮತ್ತು ರೈಟ್ ಲೆಗ್ ಸ್ಟ್ರೆಚ್ ಮಾಡಿದ್ರೆ ಕಮ್ಮಿ ಪರ್ಸೆಂಟೇಜಲ್ಲಿ ವರ್ಕ್ ಆಗುತ್ತೆ. ಅದೇ ಆಪೋಸಿಟ್ ಮಾಡಿದಾಗ ಮೋರ್ ಎಫೆಕ್ಟಿವ್ ನೋಡಿ. ಇದು 1.5 ಅಥವಾ ವಿತೌಟ್ ವೆಯ್ಟ್ ಮಾಡಿದ್ರೆ ಓಕೆ. ಬಟ್ ಯಾವ ರೇಂಜಿಗೆ ಸ್ಟ್ರೆಚ್ ಆಗುತ್ತೆ ಅಂದರೆ ನಿಮಗೆ ತುಂಬ ಸ್ಟ್ರೆಚ್, ಒಳ್ಳೆ ವರ್ಕೌಟ್ ನೋಡಿ. ರೈಟ್ ಮಾಡಿ ಫಸ್ಟು, ಆಮೇಲೆ ಅದು ಮಾಡಿದ್ರೆ ಓಕೆ. ನೀವು ಆಲ್ಟ್ರೇಟ್ ಮಾಡೋದಾಗಿದೆಯಲ್ಲ, ಮೈಂಡ್ ಆ ಕಡೆ ಈ ಕಡೆ ಕನ್ಫ್ಯೂಸ್ ಆಗುತ್ತೆ. ಬಟ್ ನೀವು ಅದೇ ನೋಡಿ ಆ್ಯಕ್ಟಿವ್ ಮಾಡೋದು ನೀವು. Right hand left leg, left ಹ್ಯಾಂಡ್ಗೆ right leg ನೋಡಿ, ಲೆಫ್ಟ್ ಹ್ಯಾಂಡ್ಗೆ ರೈಟ್ ಲೆಗ್ ಸ್ಟ್ರೆಚ್ ಮಾಡಬೇಕು, ರೈಟ್ ಹ್ಯಾಂಡ್ಗೆ ಲೆಫ್ಟ್ ಲೆಗ್ ಸ್ಟ್ರೆಚ್ ಮಾಡಬೇಕು, ಲೆಫ್ಟ್ ಹ್ಯಾಂಡ್ಗೆ ರೈಟ್ ಲೆಗ್ ಸ್ಟ್ರೆಚ್ ಮಾಡಬೇಕು ನೋಡಿ. ಎಸ್, ಆಲ್ಟ್ರೇಟ್ ಮಾಡೋದಿದೆಯಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಾಂದರೆ ಒಂದೇ ಕಡೆ ಮುಗಿಸ್ಕೊಂಡು ಆನಂತರ ಬೇಕಾದರೆ ಮಾಡಿ. ಇದೇ ಥರ ಆ್ಯಕ್ಟಿವ್ ಆಗಬೇಕು ನೋಡಿ. ಕೆಲವೊಂದು ಎಕ್ಸಸೈಸ್ ಮಾಡ್ತಾ ಇರಬೇಕಾದ್ರೆ ನೀವು ನಿಮ್ಮ ಮೈಂಡ್ ಕೂಡ ವರ್ಕ್ ಆಗಬೇಕು ನೋಡಿ. ಆ ಥರ ಎಕ್ಸಸೈಸ್ ಮಾಡಬೇಕು, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡೋಂಥ ಎಕ್ಸಸೈಸ್ ಮಾಡಬೇಕು ನೋಡಿ. ಕಾನ್ಸಂಟ್ರೇಟ್ ಮಾಡೋದಿದೆಯಲ್ವ ನೀವು, ಆವಾಗ ನಿಮ್ಮ ಆ್ಯಕ್ಟಿವ್ ಆಗಿರ್ತೀರ, ಇಲ್ಲಿ ನಿಮ್ಮ ಮೈಂಡ್ ಡೈವರ್ಟ್ ಆಗೋಲ್ಲ. ಕಾನ್ಸಂಟ್ರೇಟ್ ಮಾಡ್ಬೋದು ನೀವು, ಮಸಲ್ ಮೇಲೆ ಆಗಿರ್ಬೋದು, ನೀವು ಬ್ಯಾಲೆನ್ಸಿಂಗ್ ಆಗಿರ್ಬೋದು. ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಿದಾಗ ನೀವು ಕಾನ್ಸಂಟ್ರೇಟ್ ಮಾಡಲೇಬೇಕು. ಕೆಲವೊಂದು ಹೇಳ್ತಾ ಇರ್ತೀನಿ, ಕೆಲವೊಂದೆಲ್ಲ ಬಾಕ್ಸಲ್ಲಿ ನೋಡಿ ಏರೋಬಿಕ್ಸ್ ಮಾಡೋದಾಗಿದೆಯಲ್ವ, ಸ್ಟೆಪ್ಪರ್ ಏರೋಬಿಕ್ಸ್ ಎಲ್ಲ ಯಾವ ಥರ ಎಲ್ಲ ಡಿಸೈನ್ ಮಾಡಿರ್ತಾರೆ ಕಾಂಬೋ ಮಾಡಿದಾಗ. ಬಟ್ ಕಾನ್ಸಂಟ್ರೇಟ್ ಮಾಡಲೇಬೇಕು. ಸ್ವಲ್ಪ ನೀವು ಡೈವರ್ಟ್ ಆದರೂ ಅದು ಸ್ಟೆಪ್ ಮಿಸ್ ಆಗಿಬಿಡುತ್ತೆ, ಮ್ಯೂಸಿಕ್ಗೆ ಆ ಬೀಟ್ಸ್ಗೆ ನೀವು ಮ್ಯಾಚ್ ಆಗೋಲ್ಲ ಅಲ್ವಾ. ಹಾಗೆ ನೋಡಿ ಕಾನ್ಸಂಟ್ರೇಟ್ ಮಾಡಬೇಕು, ಯಾವಾಗಲೂ ಹೇಳ್ತಾ ಇರ್ತೀನಿ. ರೈಟ್ ಲೆಗ್ಗೆ ಲೆಫ್ಟ್ ಲೆಗ್ ಸ್ಟ್ರೆಚ್ ಮಾಡಿ, ರೈಟ್ ಹ್ಯಾಂಡ್ಗೆ ಲೆಫ್ಟ್ ಲೆಗ್ ಸ್ಟ್ರೆಚ್ ಮಾಡಿ, ಲೆಫ್ಟ್ ಹ್ಯಾಂಡ್ಗೆ ರೈಟ್ ಲೆಗ್ ಸ್ಟ್ರೆಚ್ ಮಾಡಿ, ಈ ಥರ ಮಾಡಿ. ಫಸ್ಟ್ ಒಂದು ಕಡೆ ಮಾಡ್ಕೊಂಡಾದರೂ ಮಾಡ್ಬೋದು, ಆಲ್ಟ್ರೇಟ್ ಮಾಡಿದ್ರು ಮಾಡ್ಬೋದು. ಅದಾನಂತರ ಹೋಲ್ಡ್ ಮಾಡಿದ್ರೆ ಇದು ನೆಕ್ಸ್ಟ್ ಲೆವೆಲ್ ವರ್ಕ್ ಆಗುತ್ತೆ ನೋಡಿ. ಅಷ್ಟಕ್ಕೆ ಫುಲ್ ವೈಬ್ರೇಷನ್ ಇದು. ಒಳ್ಳೆಯ ಎಕ್ಸಸೈಸ್. ಕೆಲವೊಂದು ಒಳ್ಳೆ ಒಳ್ಳೆ ಡಿಸೈನ್ ಆದಾಗ ನೀವು ಅಂದರೆ ಒಳ್ಳೆ ಮೋರ್ ಎಫೆಕ್ಟಿವ್ ಆಗಿದೆ. ಆ ಎಕ್ಸಸೈಸ್ನ ಬಿಡೋಕ್ಕೆ ಹೋಗ್ಬಾರ್ದು, ಅದೇ ಕಂಟಿನ್ಯೂ ಆ್ಯಡ್ ಮಾಡ್ಕೋಬೇಕು ನೀವು ಕೋರ್ ಮಾಡೋ ಟೈಮಲ್ಲಿ. ಎಸ್, ಕ್ರಂಚಸ್ ಮಾಡೋದಾಗಿದೆಯಲ್ವ, ನೆಕ್ ಜಾಸ್ತಿ ಮೂಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ, ಅಪ್ಪರ್ ಬಾಡಿ ಮಾತ್ರ ಕ್ರಂಚ್ ಮಾಡಿ.
ಇದು ಕೋರ್ ಅಬ್ಡಮಲ್ ಜಾಸ್ತಿ ವರ್ಕ್ ಆಗುತ್ತೆ. ಹೋಲ್ಡ್ ಮಾಡಿದಾಗ ಸ್ವಲ್ಪ ಕೋರ್ ಸ್ಟ್ರೆಂತ್ ವರ್ಕ್ ಆಗುತ್ತೆ. 15-20ಗೆಲ್ಲ ಫೇಲ್ಯೂರ್ ಆಗ್ತದೆ ನೋಡಿ, ಯಾಕಂದರೆ because ಅದ್ರ ಹಿಂದೆ ಮಾಡಿದಾಗಿಂದ ಅದಕ್ಕೆ ನೋಡಿ. ಕೋರ್ ಅಷ್ಟು ಸುಲಭ ಅಲ್ಲ ನೋಡಿ. ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಗ್ತಿದ್ದಂಗೆ ಇಂಟೆನ್ಸ್ ಆಗುತ್ತೆ. ಆಮೇಲೆ ನಿಮ್ಮ ಬಾಡಿ ಲೆವೆಲ್ ಸೋಡಿಯಂ ಲೆವೆಲ್ ಕಮ್ಮಿ ಆಗ್ತಿದ್ದಂಗೆ ಕ್ರ್ಯಾಂಪ್ ಜಾಸ್ತಿನೇ ನೋಡಿ. ಕ್ರ್ಯಾಂಪ್ ಹಿಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ. ಬಾಡಿ ಬಿಲ್ಡಿಂಗ್ ಎಲ್ಲ ನೋಡಿರ್ತೀರ ನೀವು, ಅವರೆಲ್ಲ ಎಲ್ಲ ಥರ ನಿಮಗೆ ಅಂದರೆ ಕಾರ್ಬ್ಸ್ ಅಂದರೆ ನಿಮಗೆ ಟೇಸ್ಟ್ಗಳೇ ಬಿಟ್ಬಿಡ್ತಾರೆ. ಉಪ್ಪು ಖಾರ ಎಲ್ಲ ಬಿಟ್ಬಿಟ್ಟು ಸಪ್ಪೆ ಸಪ್ಪೆ ತಿಂದು ಈ ಶೋ ಮಾಡೋಕೆ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ದಾಗ ಶೋ ಮಾಡೋಕೆ ಹೋದಾಗ ಎಷ್ಟೋ ಸತಿ ಹಿಡ್ಕೊಂಡ್ಬಿಡ್ತವೆ ನೋಡಿ. ಆಮೇಲೆ ಕೋರ್ ಮಾಡ್ಬೇಕಾದ್ರೆ ಹಿಡ್ಕೊತಾ ಇರ್ತವೆ. ಅಂದರೆ ಬಾಡಿಲಿ ಸೋಡಿಯಂ ಲೆವೆಲ್ ನಮಗೆ ಅಂದ್ಕೊಳ್ಳಿ, ಇವಾಗ ಸೋಡಿಯಂ ಲೆವೆಲ್ ಕಮ್ಮಿ ಆಯ್ತು ಅಂದ್ಕೊಳ್ಳಿ, ಅದಕ್ಕೆ ನೋಡಿ ಉಪ್ಪು ಖಾರ ಎಷ್ಟು ಲಿಮಿಟಲ್ಲಿ ಇರ್ಬೇಕು ದೇಹಕ್ಕೆ. ಎಲ್ಲ ಬ್ಯಾಲೆನ್ಸ್, ಅತಿಯಾಗಿರಬಾರ್ದು, ಕಮ್ಮಿ, ಎಲ್ಲ ಬ್ಯಾಲೆನ್ಸ್ ನೋಡಿ ಲೈಫಲ್ಲೂ. ಎಸ್, ಕಿಕ್ ಮಾಡಿ ಸ್ಟ್ರೆಚ್ ಮಾಡಿ ಅಲ್ಲೇ ಹೋಲ್ಡ್ ಮಾಡ್ಕೊಳ್ಳಿ ಕೋರಲ್ಲೇ. ಇದು ಕೂಡ ಮೋರ್ ಎಫೆಕ್ಟಿವ್ ನೋಡಿ. ಅಪ್ಪರ್ ಬಾಡಿ ಕ್ರಂಚಸ್ ಆಗೋಯ್ತು. ಒಳ್ಳೆ ಕೋರ್, ಸ್ವಲ್ಪ ಒಂಚೂರು ಲಿಟ್ಲ್ ಬಿಟ್ ಅಡ್ವಾನ್ಸ್ ಆ ಥರನೇ. ಎಸ್, ಇಲ್ಲ ಸೈಡ್ ಪ್ಲ್ಯಾಂಕ್ ಮಾಡ್ಕೊಳ್ಳಿ, ಲೆಗ್ ಸ್ಟ್ರೈಟಾಗಿ ಇಟ್ಕೊಂಡು ಶೋಲ್ಡರು ಮತ್ತು ಎಲ್ಬೋ ರಿಸ್ಟ್ ಹೀಗೆ ಇರಬೇಕು ನೋಡಿ. ಎಸ್, ಹಿಪ್ ಕರೆಕ್ಟಾಗಿ ಹಿಪ್ ಮುಂದೆ ಮಾಡಿ, ಶೋಲ್ಡರ್ ಹಿಪ್ ಮತ್ತು ನೀ ಹ್ಯಾಂಕಲ್ ಒಂದು ಲೆವೆಲ್ಗೆ ಇಟ್ಕೋಬೇಕು. ಮೂಮೆಂಟ್ ಮಾಡಬೇಕು, ಎಷ್ಟಾಗುತ್ತೆ ಅಷ್ಟು 10 ಅಥವಾ 15 ಮಾಡಿ ಆನಂತರ ಹೋಲ್ಡ್ ಮಾಡಬೇಕು ನೋಡಿ. ಈ ಆಬ್ಲಿಕ್ ಒಳ್ಳೆ ವರ್ಕ್ ಆಗುತ್ತೆ ನೋಡಿ. ಗ್ಲೂಟ್ ಸ್ಕ್ವೀಸ್ ಮಾಡ್ಕೊಳ್ಳಿ, ಆಬ್ಲಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಕೆಳಗಡೆ ನೋಡಿ. ಕೆಲವರಿಗೆ ಕೋರು ತುಂಬ ವೀಕ್ ಇರುತ್ತೆ, ಕೆಲವ್ರಿಗೆ ಆಬ್ಲಿಕ್ ನೋಡಿ, ಕೆಲವ್ರಿಗೆ ಸೊಂಟ ಮಾತ್ರ ತುಂಬ ದಪ್ಪ, ಹೊಟ್ಟೆ ಕಮ್ಮಿ ಇರುತ್ತೆ, ಕೆಲವ್ರಿಗೆ ಹೊಟ್ಟೆ ಜಾಸ್ತಿ ಇರುತ್ತೆ, ಸೊಂಟ ಕಮ್ಮಿ ಇರುತ್ತೆ. ಎಲ್ಲ ಕಡೆಯಿಂದ ಓವರಾಲ್ ಫಿಟ್ಟಾಗಿರಬೇಕು. ನಾವು ತಿನ್ನೋಂಥ ಫುಡ್ಡೇ ನೋಡಿ ಮೇನ್. ನೀವು junk food, oil food, added sugar ಈ ಥರ ಹೆವಿ ತಿನ್ನಬಾರ್ದು ನೋಡಿ. ಇದೆಲ್ಲ ಕಂಟ್ರೋಲ್ ಮಾಡಿದರೆ ನೀವು ಓವರಾಲ್ ಎಲ್ಲ ಕಡೆಯಿಂದ ಫಿಟ್ಟಾಗಿರ್ತೀವಿ ನೋಡಿ. ಅದಕ್ಕೆ ಹೇಳೋದು ಆರೋಗ್ಯಕರ ಆಹಾರ ತಿನ್ನಬೇಕು ಅಂತ. ತಿನ್ನೋಂಥ ಫುಡ್ಡೇ ರಾಗಿ, ಜೋಳ, ನವಣೆ, ಸಜ್ಜೆ ಈ ಥರನೇ. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯ ಇದ್ರೇ ಎಲ್ಲ ನೋಡಿ. ಅದ್ರ ಜೊತೆಗೆ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. Yes, plank, side plank, side ಪ್ಲ್ಯಾಂಕಲ್ಲಿ ನೋಡಿ ಅದು ನೋಡೋಕ್ಕೆ ಮೂಮೆಂಟ್ ಈಸಿ ಇರುತ್ತೆ, ಬಟ್ ಅದಂತರ ಹೋಲ್ಡ್ ಮಾಡಿದಾಗ ಇದೆಲ್ಲ ಮೋರ್ ಎಫೆಕ್ಟಿವ್ ಅದು. ಆಮೇಲೆ ಕೆಲವೊಬ್ರಿಗೆ ಶೋಲ್ಡ್ರ್ ಇಂಜುರಿ ಆಗಿ ಏನಾದರೂ ಇದ್ದರೆ ನೀವು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಅದರಲ್ಲೇ ಬೇರೆ ಮಾಡ್ಬೋದು ನೀವು. ಏನೇ ಡೌಟ್ಸ್ ಇದ್ದರೆ ಟ್ರೈನರ್ ಕೇಳ್ಕೊಳ್ಳಿ. ಎಸ್, ಬರ್ಡ್ ಆ್ಯಂಡ್ ಡಾಗ್ ನೋಡಿ. ಇದು right hand left leg full stretch ಮಾಡ್ಬೇಕು ನೋಡಿ, ಬರ್ಡ್ ಥರ ಹಾರ್ತಾ ಇರಬೇಕು ಡಾಗ್ ಪೊಸಿಷನಲ್ಲೇ. ಕೋರ್ ಹೊಟ್ಟೆ ಒಳಗೆ ಎಳ್ಕೊಳ್ಳಿ, full hand right hand full stretch ಮಾಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಹೊಟ್ಟೆ ಒಳಗೆ ಇಟ್ಕೊಳ್ಳಿ. ನೋಡೋಕೆ ಈಸಿ ಆಗಿದೆ ಹೋಲ್ಡಿಂಗಲ್ಲೇ, ಬಟ್ ಇದು ಮೋರ್ ಎಫೆಕ್ಟಿವ್ ನೋಡಿ. ಫುಲ್ ಸ್ಟ್ರೆಚ್ ಆಗುತ್ತೆ. ಒಂದು 20-30 ಸೆಕೆಂಡ್ ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ ಇನ್ನೂ ಇಟ್ಕೊಳ್ಳಿ. ಹೊಟ್ಟೆ ಒಳಗಿರಬೇಕು, ಪೊಸಿಷನ್ ಕರೆಕ್ಟಾಗಿರ್ಬೇಕು ನೋಡಿ. ಫಾರ್ಮ್ ನೋಡಿ ಹೀಗೆ ರೈಟ್ ಹ್ಯಾಂಡ್ ಫುಲ್ ಸ್ಟ್ರೆಚ್ ಆಗಿರಬೇಕು, ಲೆಫ್ಟ್ ಲೆಗ್ ಕೆಳಗಿರ್ಬೇಕು, ಡೌನ್ ಹಿಂಗೆ ಇರಬೇಕು, ಹೊಟ್ಟೆ ಒಳಗೆ ಎಳ್ಕೊಂಡಿರಬೇಕು. ಅದಾವಾಗ ಸ್ಟ್ರೆಚ್ ಆಗೋದು ಗೊತ್ತಾಗುತ್ತೆ ನಿಮಗೆ.
ಕರೆಕ್ಟಾಗಿ ಮಾಡಬೇಕು. ನಿಮಗೆ ನೋಡೋಕ್ಕೆ ಕೆಲವೊಂದು ಈಸಿ ಇರ್ತವೆ, ಅದು ಮೋರ್ ಎಫೆಕ್ಟಿವ್. ಅದೆಲ್ಲ ತುಂಬ ಎಫೆಕ್ಟಿವ್ ಎಕ್ಸಸೈಸ್ ನನಗೆ. ಈಗ ಕೆಲವೊಂದು ಅದೇ ಹೇಳ್ತಿರ್ತೀವಿ ನೋಡಿ, ನಮಗೆ ಮೋರ್ ಎಫೆಕ್ಟಿವ್ ಆಗಿರೋಂಥ ಎಕ್ಸಸೈಸ್ ಇದ್ದಾಗ ಅದನ್ನು ಇಟ್ಕೋಬೇಕು. ಅಂದರೆ ಒಳ್ಳೆ ಸ್ಟ್ರೆಚ್ ಆಗುತ್ತೆ. ಕೆಲವೊಂದು ಮೂಮೆಂಟ್ಸ್ ಇರುತ್ತೆ, ಕೆಲವೊಂದು ಹೋಲ್ಡಿಂಗ್ ಇರುತ್ತೆ, ಕೆಲವೊಂದು ಅದೇ ನೋಡಿ ಅಲ್ಲೇ ಹೋಲ್ಡಿಂಗ್ ಪೊಸಿಷನ್ ಬೇರೆ ಬೇರೆ. ಎಸ್, ಪ್ಲ್ಯಾಂಕ್ ಆಯಿತು, ಲೇಡೌನ್ ಬ್ಯಾಕಲ್ಲೇ ಸುಪೈನ್ 90 ಡಿಗ್ರಿಯಲ್ಲೇ right hand left leg opposite ಆಯಿತು ಹೋಲ್ಡಿಂಗಲ್ಲೇ. ಆಮೇಲೆ ಸೈಡ್ ಪ್ಲ್ಯಾಂಕ್ ಆಯಿತು, ಕಿಕ್ ಮಾಡಿ ಸ್ಟ್ರೆಚ್ ಮಾಡಿ ಹೋಲ್ಡು ಆಯಿತು. ಎಸ್, ಬರ್ಡ್ ಆ್ಯಂಡ್ ಡಾಗ್ ಆಯಿತು. ಎಸ್, ಇದರಲ್ಲೇ ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ನೋಡಿ, the breathe in breathe out ನೋಡಿ, ಕ್ಯಾಟ್ ಟು ಕ್ಯಾಮೆಲ್ ನೋಡಿ, ಒಂದು ಸತಿ ಕ್ಯಾಟ್ ಮಾಡಬೇಕು, ಒಂದು ಸತಿ ಕ್ಯಾಮೆಲ್ ಮಾಡಬೇಕು. ಎಸ್, ಫುಲ್ ಸ್ಟ್ರೆಚ್ ಆಗಬೇಕು ನೋಡಿ. Breathe out, slow breathe in, full stretch, breathe out, slow breathe in ನೋಡಿ. ಎಸ್, ಇದು ಕೂಡ ಬೆಸ್ಟ್ ಎಕ್ಸಸೈಸ್ ನೋಡಿ. ನೀವು ಐಟಿಲಿ ತುಂಬ ಜನ ಕೂತು ಕೂತು ವರ್ಕ್ ಮಾಡೋರಿಗೆ, ಬೆನ್ನು ಇರೋರಿಗೆ ಸ್ಪೈನಲಿಂದ ಹಿಡ್ಕೊಂಡು ಸರ್ವೈಕಲ್ವರೆಗೂ ಫುಲ್ ಸ್ಟ್ರೆಚ್ ಆಗುತ್ತೆ ನೋಡಿ. ಸರ್ವೈಕಲಿಂದ ಹಿಡ್ಕೊಂಡು ಸ್ಪೈನಲ್ ಫುಲ್ ಸ್ಟ್ರೆಚ್ ಆಗುತ್ತೆ, ಫುಲ್ ಬ್ಯಾಕ್ ಸ್ಟ್ರೆಚ್ ಆಗುತ್ತೆ, ಕೋರ್ ಕಾಂಟ್ರಾಕ್ಟ್ ಆಗುತ್ತೆ, ಫುಲ್ ಸ್ಟ್ರೆಚ್ ಆಗುತ್ತೆ, ಒಳ್ಳೆ ಲೋವರ್ ಬ್ಯಾಕ್ ಸ್ಟ್ರೆಂತ್ ಆಗುತ್ತೆ. ಈ ಥರ ಮಾಡಬೇಕು ನೋಡಿ. ಮೂಮೆಂಟ್ ಇರೋಲ್ಲ ತುಂಬ ಜನಕ್ಕೆ, ಕೂತು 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 8 to 9 hours ನಿಮಗೆ ಸ್ಟಿಫ್ ಆಗಿರುತ್ತೆ, ಬೆನ್ನು ಬಂದಿರುತ್ತೆ. ಇದನ್ನ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಎಸ್, ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ಆಯಿತು. ಅದಾದ ನಂತರ ಲೇಡನ್ ಬ್ಯಾಕಲ್ಲಿ ಬೋತ್ ಲೆಗ್ ಫೋಲ್ಡ್ ಮಾಡಿದ್ದು ಅನ್ಕೊತೀನಿ. ಅದಾದ ಸೂಪರ್ ಮ್ಯಾನ್ ಒಂದು 8 to 10 exercise, 8 ಸಾಕು. ಅದನ್ನೇ ರಿಪೀಟ್ ಮಾಡೋಷ್ಟೊತ್ತಿಗೆ ನಿಮಗೆ ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿರುತ್ತೆ ನೋಡಿ. ಫಸ್ಟ್ ಸೆಟ್ ನೋಡಿ, ಬಟ್ ರಿಪೀಟ್ ಮಾಡೋದಿದೆ ನೋಡಿ, ಅದು ಟಾಸ್ಕ್ ಇರೋದು. ಆಮೇಲೆ 3 ಸೆಟ್ ಎಲ್ಲ ಈ ಥರ ಮೂಮೆಂಟ್ಗಿಂತ ವಿತೌಟ್ ಸಪೋರ್ಟ್ ತೊಗೊಳ್ಳಿ. ತುಂಬ ಜನ ಸಪೋರ್ಟ್ ತೊಗೊಂಡಾಗ ಈಸಿ ಆಗುತ್ತೆ. ಈ ಥರ ಸಪೋರ್ಟ್ ತೊಗೊಳ್ಳಿ. ಸಪೋರ್ಟ್ ತೊಗೊಳ್ಳೋದು ಮಾಡಿದಾಗ ಇದೆ ಅಲ್ವಾ, ಅದು ಮೋರ್ ಎಫೆಕ್ಟಿವ್ ಆಗುತ್ತೆ ನೋಡಿ. ಜಾಸ್ತಿ ಸಪೋರ್ಟ್ ತೊಗೊಳಕ್ಕೆ ಹೋಗ್ಬೇಡಿ. ಬೋತ್ ಲೆಗ್ ರೈಸ್ ಮಾಡಿ, ರೈಸ್ ಮಾಡಿದಾಗ ಸ್ವಲ್ಪ ಫೋಲ್ಡ್ ಆಗುತ್ತೆ, ಕೆಳಗೆ ಬಿಟ್ಟಾಗ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಅದಾದ ನಂತರ ಹೋಲ್ಡ್ ಕೂಡ ಮಾಡಿ ಅಲ್ಲೇ. Yes, both leg full stretch ಮಾಡಬೇಕು, ಸ್ಲೋವಾಗಿ ರಿಲೀಸ್ ಮಾಡಬೇಕು. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಸ್ಲೋ ಆಗಿ ಲಿಫ್ಟಿಂಗ್, ಬ್ರೀದ್ ಔಟ್, ಸ್ಲೋ ಅದು ಗ್ರಾವಿಟಿ ಕಂಟ್ರೋಲ್ ಮಾಡ್ಕೊಂಡು ನಿಧಾನ ಬ್ರೀದ್ ಇನ್ ಮಾಡಿ ಸ್ಲೋ ಆಗಿ. Yes, breathe out up, slow down, breathe in. ಅದಾದ ನಂತರ ಅಲ್ಲೇ ಹೋಲ್ಡ್ ಮಾಡ್ಕೊಳ್ಳಿ. ಫುಲ್ ಸ್ಟ್ರೆಚ್ ಆದರೂ ನೀ ಸ್ಟ್ರೆಚ್ ಆದರೂ ಮಾಡ್ಕೊಳ್ಳಿ, ಅಥವಾ ಫೋಲ್ಡಲ್ಲಾದರೂ ಮಾಡಿ. ಬಟ್ ಇಮಿಡಿಯೇಟ್ಲಿ ಏನಕ್ಕೆ ಈ ಥರ ಮಾಡ್ತೀನಿ ಅಂದರೆ ಲೋವರ್ ಬ್ಯಾಕ್ ಅಷ್ಟು ನಿಮಗೆ ಯಾವಾಗಲೂ ಕೋರ್ ವರ್ಕ್ ಆಗೋದೇ ನೋಡಿ. Core, abdominal, pelvic and lower back. Lower back ಅದಕ್ಕೆ ನೋಡಿ, ನಿಮ್ಗೆ ಯಾವಾಗ ಕೋರ್ ವೀಕ್ ಆಗುತ್ತೋ ಲೋವರ್ ಬ್ಯಾಕ್ ವೀಕ್ ಆಗಿಬಿಡುತ್ತೆ ನೋಡಿ. ಅದಕ್ಕೆ ಹೊಟ್ಟೆ ಯಾವಾಗ ವೀಕ್ ಅದಕ್ಕೆ ಮಾಡ್ಬೋದು. ಕೋರ್ ಸ್ಟ್ರೆಂತ್ ಇರಬೇಕು ನೋಡಿ. ಕೋರ್ ಸ್ಟ್ರೆಂತ್ ಇದ್ದರೆ ಲೋವರ್ ಬ್ಯಾಕ್ ಸ್ಟ್ರೆಂತ್ ಇರೋದು.
ಈ ಪ್ರೆಗ್ನೆಂಟ್ ವುಮೆನ್ ನೋಡಿ, ತುಂಬ ದಪ್ಪ ಇರ್ತಾರೆ. ಹೊಟ್ಟೆ ನೋಡಿ, ಪಾಪು ಇದ್ದಾಗ ಹೊಟ್ಟೆ ಬಂದೇ ಇರುತ್ತಲ್ಲ, ಅವ್ರಿಗೆ ಲೋವರ್ ಬ್ಯಾಕ್ ಮೇಲೆ, ಸ್ಪೈನಲ್ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ. ಅದಕ್ಕೆ ಅದಾದಮೇಲೂ ತುಂಬ ಅದಕ್ಕೆ ಮೆಡಿಸಿನು ಅದು ಇದು, ಆಮೇಲೆ ಅದಕ್ಕೆ ಇಂಜೆಕ್ಟ್ ಮಾಡಿದ್ರೆ ಕೆಲವೊಂದು ಟೈಮ್ ಆಗ್ತಿರುತ್ತೆ. ಬಟ್ ಓವರಾಲ್ ನಿಮಗೆ 9 ಮಂತ್ಸ್ ಅದು ವೆಯ್ಟ್ ಇಟ್ಕೊಂಡು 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 ತುಂಬ ಲೋವರ್ ಬ್ಯಾಕ್ ಮೇಲೆ ಪ್ರೆಷರ್ ಬೀಳುತ್ತೆ ನೋಡಿ. ಆ ಟೈಮಲ್ಲಿ ಅದಕ್ಕೆ ಅಂತ ಕೆಲವೊಂದು ಎಕ್ಸಸೈಸ್ ಮಾಡಬೇಕು, ಲೈಟಾಗಿ ಬೇರೆ ಬೇರೆ ಎಕ್ಸಸೈಸು. ಎಸ್, ಸೂಪರ್ ಮ್ಯಾನ್ ನೋಡಿ, ಅದರಲ್ಲಿ ಮೂಮೆಂಟ್ ಮಾಡಿ ಹೋಲ್ಡ್ ಮಾಡ್ಕೊಳ್ಳಿ. ಎಸ್, ಮೂಮೆಂಟ್ ಮಾಡಿ ಹೋಲ್ಡ್ ಮಾಡೋದಿದೆಯಲ್ಲ, ಅದು ಕೂಡ ಕೋರ್ ಮತ್ತು ಲೋವರ್ ಬ್ಯಾಕ್ ಫುಲ್ ಸ್ಟ್ರೆಚ್ ಆಗುತ್ತೆ. ಗ್ಲೂಟ್ಸಿಂದ ಫುಲ್ ಸ್ಟ್ರೆಚ್ ಆಗಿರುತ್ತೆ ನೋಡಿ. ಎಸ್, ಇವತ್ತು ಮುಗೀತು ನೋಡಿ core strength exercise. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ದಯವಿಟ್ಟು ವಾಟರ್ ಕೂಡ ಕುಡಿಬೇಕು ನೋಡಿ. Entire day 4 to 5 litre water ತಗೊಳ್ಳಿ. ನಿಮಗೆ ದಯವಿಟ್ಟು ಡ್ರೈ ಫೀಲ್ ಆದಾಗ ನೀರು ಕುಡಿತಾ ಇರಬೇಕು ನೋಡಿ. ಎಲ್ಲ ಇರಬೇಕು. ನ್ಯೂಟ್ರಿಷನಲ್ ಎಷ್ಟು ಕರೆಕ್ಟಾಗಿರುತ್ತೋ ಅದ್ರ ಜೊತೆಗೆ ನೀರು ಕೂಡ ಬೇಕು ನೋಡಿ. ಎಸ್, ನೀರು ಕುಡಿಬೇಕು ನೋಡಿ. ಎಸ್, ಡ್ರೈ ಆದಾಗ ತುಂಬ ಫೀಲ್ ಆದ ನಿಮ್ಗೆ ಕುಡಿತಾ ಇರಿ. ತುಂಬ ಜನ ನೀರೇ ಕುಡಿಯಲ್ಲ ನೋಡಿ. ನಾನು ದಿನಕ್ಕೆ ಒಂದು 4 ಬಾಟ್ಲ್ 5 ಬಾಟ್ಲ್ ಖಾಲಿ ಆಗುತ್ತೆ ನೋಡಿ ಮಿನಿಮಮ್ ಇದು. ಎಸ್, ಆರೋಗ್ಯ ಇರಬೇಕು ನೋಡಿ. ಆವಾಗಲೇ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಆರೋಗ್ಯ ಇದ್ರೇ ಎಲ್ಲ ನೋಡಿ. ಎಸ್ ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದ್ರ ಜೊತೆಗೆ ಕಾರ್ಡಿಯೋ ಎಕ್ಸಸೈಸ್ ಅದೇ ಹೇಳ್ತೀನಿ, ಸ್ಟ್ಯಾಮಿನಾ ಇರಲೇಬೇಕು. ಸ್ಟ್ಯಾಮಿನಾ ಎನಿ ಸ್ಪೀಡ್ ಎಕ್ಸಸೈಸ್ ಮಾಡಿದಾಗ ಎನಿ ಸ್ಪೀಡ್ ಎಕ್ಸಸೈಸ್ ಅದು ಕಾರ್ಡಿಯೋ. ಯಾವಾಗ ಸ್ಪೀಡ್ ಮೂಮೆಂಟ್ ಎಕ್ಸಸೈಸ್ ಮಾಡ್ತಾ ಇರ್ತೀರೋ ಅದೆಲ್ಲ ಕಾರ್ಡಿಯೋ ವರ್ಕ್ ಆಗುತ್ತೆ ನೋಡಿ. ಎಸ್, ಅದ್ರ ಜೊತೆಗೆ ಡೈಲಿ ಒಂದು 10-15 ನಿಮಿಷ ಕಾರ್ಡಿಯೋ ಇಟ್ಕೊಳ್ಳಿ ಸ್ವಲ್ಪ ಫಿಟ್ನೆಸ್ಗೋಸ್ಕರ. ಎಲ್ಲ ಅತಿ ಮಿತಿಲಿ ಇರಲಿ ಎಲ್ಲ, ಓಕೆ ಅಲ್ವಾ? ಎಸ್, ತುಂಬ ಜನ ಅದೇ ಕಾರ್ಡಿಯೋ ಸ್ಟ್ರೆಂತ್ ಇರಬೇಕು ನೋಡಿ, ಓವರಾಲ್ ಫಿಟ್ ಆಗಿರಬೇಕು. ತುಂಬಾ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಕಷ್ಟ ಆದಾಗ take break. Weekly 3-4 days ಆದರೂ ಮಾಡಿ. ಎಸ್, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ. ದಯವಿಟ್ಟು ಸ್ಟ್ರೆಚಿಂಗ್ ಮಾಡಬೇಕು. ವರ್ಕೌಟ್ ಆದ ನಂತರ ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಹೋಗಬೇಕು. ತುಂಬ ಜನ ಫ್ರೀ ಎಕ್ಸಸೈಸು ಮಾಡಲ್ಲ, ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗು ಮಾಡಲ್ಲ. ದಯವಿಟ್ಟು ಸ್ಟ್ರೆಚ್ ಮಾಡಬೇಕು ನೋಡಿ. ಅದಕ್ಕೆ ಹೇಳೋದು ನೋಡಿ, ಜಿಮ್ ಮಾಡೋರಿಗೆ ತುಂಬ ಫ್ಲೆಕ್ಸಿಬಿಲಿಟಿ ಇರಲ್ಲ. ಅದು ಯೋಗ ಮಾಡೋರು ನೋಡಿ ಫ್ಲೆಕ್ಸಿಬಿಲಿಟಿ ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ವರ್ಕೌಟ್ ಆದ ನಂತರ ಸ್ಟ್ರೆಚ್ ಮಾಡಬೇಕು. ಏನು 30-40 ಸೆಕೆಂಡ್ ಆಲ್ಮೋಸ್ಟ್ ಒಂದು 5 ನಿಮಿಷದಲ್ಲಿ ಮುಗ್ದು ಹೋಗ್ಬಿಡುತ್ತೆ. 10 second 15 second hold ಮಾಡಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಯಾವಾಗ ಸ್ಯಾಟರ್ಡೆ ತುಂಬ ಟೈಮ್ ಇದ್ದಾಗ ಇನ್ನೂ ನೀವು ಮ್ಯಾಟ್ ತೊಗೊಂಡು ಫುಲ್ ಫ್ಲೆಕ್ಸಿಬಿಲಿಟಿ ಇನ್ನೂ ಬೇರೆ ಥರ ಅಡ್ವಾನ್ಸ್ ಲೆವೆಲ್ ಸ್ಟ್ರೆಚಿಂಗ್ ಮಾಡಿ. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕು ನೋಡಿ. ತುಂಬ ಜನಕ್ಕೆ ಹಿಪ್ ಮೂಮೆಂಟ್ಸ್ ಹೇಳ್ತಾ ಇರ್ತೀನಿ, ಫ್ರೀ ಹಿಪ್ ಮೂಮೆಂಟೇ ಮೊಬಿಲಿಟಿನೇ ಇರಲ್ಲ ಅವ್ರಿಗೆ. ತುಂಬ ಜನ ಕೇಳ್ತಾ ಇರ್ತೀನಿ, ಸ್ಕ್ವಾಟ್ ಮಾಡ್ಬೇಕಂದ್ರೆ ತುಂಬ ನೀ ಫಾರ್ವರ್ಡ್ ಅಂದರೆ ಮೂಮೆಂಟ್ಸೇ ಇರಲ್ಲ, ಕರೆಕ್ಟಾಗಿ ಸ್ಟ್ರೆಚ್ ಮಾಡಬೇಕು, ಎಲ್ಲ ಕಡೆಯಿಂದ ಇರಬೇಕು ನೋಡಿ. ದಯವಿಟ್ಟು ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ನಿಧಾನವಾಗಿ ಹೋಗಿ, ಆರಾಮ್ ರೆಸ್ಟ್ ಮಾಡಿ ಹೋಗಿ. ಎಸ್, ಆರಾಮಾಗಿ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ.
ಎಸ್, ನೆಕ್ಸ್ಟ್ ಊರಿಗೆ ಬೇರೆ ಹೋಗಬೇಕು, ಅವಾಗ ಸ್ವಲ್ಪ ಬೇರೆ ಗ್ಯಾಪ್ ಆಗಿಬಿಡುತ್ತೆ. ರಾಯರ ಆರಾಧನೆ ಇದೆ, ಊರಲ್ಲಿ ಜಾತ್ರೆ ಇದೆ. Yes, thank you so much, thank you, be positive.